ಒಂದು ಸಪೋರ್ಟ್ ಮಾಡ್ತಿದ್ದೀರಾ, ಅದು ಒಂದು ದೊಡ್ಡ ಬೆಳವಣಿಗೆ, ಒಂದು ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು ಸರ್.
ಖಂಡಿತವಾಗ್ಲು. ಅಂದ್ರೆ ಸಿನಿಮಾಲಿ, ಸಾರಿ, ಚಿತ್ರರಂಗದಲ್ಲಿ ಈ ಥರದೊಂದು ಸಿನಿಮಾ ಬಂದು ಎಕ್ಸಿಬಿಟರ್ಸ್ಗಾಗಲಿ, ಡಿಸ್ಟ್ರಿಬ್ಯೂಟರ್ಸ್ಗಾಗಲಿ, ನಟರಿಗಾಗಲಿ ಎಲ್ರಿಗೂ ಹೆಲ್ಪ್ ಆಗುತ್ತೆ ಈ ಥರದ್ದೊಂದು ಸಿನಿಮಾ ಬಂದಾಗ. ಆ್ಯಂಡ್ ಇದೊಂದು ಹುಮ್ಮಸ್ಸು, ಆ, ಈ ಥರದ್ದು ಒಂದು ಧೈರ್ಯ, ನಾವು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಸ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಧೈರ್ಯ ನಮಗೆ.
ಸರ್, ಈಗಿನ ಪ್ರಸ್ತುತ ಬೆಳವಣಿಗೆ ಬಗ್ಗೆ ಏನು ಮಾತಾಡ್ತೀರಾ?
ಯಾವ
ಸರ್, Ramya ಮತ್ತೆ ವರ್ಸಸ್ Darshan Fans ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ, ನಿಮ್ಮ ಒಪಿನಿಯನ್ ಏನು?
ಅದೇ ಸ್ಪೆಸಿಫಿಕ್ ಆಗಿ ನಿಮ್ಗೆ ಎಲ್ರಿಗೂ ಗೊತ್ತು, ನಾನು ಯಾವ ಇಶ್ಯೂ ಬಗ್ಗೆನೂ ಆ, ನಾನು ಕಮೆಂಟ್ ಮಾಡಲ್ಲ. ಬಟ್ ಬೇಸಿಕಲಿ ಒಂದು, ಯಾರ ಫ್ಯಾನ್ಸ್ ಆದ್ರೂ ಒಂದು ಜವಾಬ್ದಾರಿ ಬೇಕು ಆ, ಹೆಣ್ಮಕ್ಳ ಬಗ್ಗೆ. ಈಗ ನೋಡಿ, ನಾನು ಅದೇ ಹೇಳಿದ್ದು, ಈ ಸಿನಿಮಾಲಿ ಇರುವಂಥ ಕಂಟೆಂಟು ಹೆಣ್ಮಕ್ಳಿಗೆ ಕಿರುಕುಳ ಕೊಡಬಾರ್ದು ಅನ್ನೋದೇ ಮೇಜರ್ ಕಂಟೆಂಟ್ ಇರುತ್ತೆ. ಆ, ಈಗ ಹೇ- ಏನಾಗ್ಬಿಟ್ಟಿದೆ ಇವಾಗ, ಎಲ್ರ ಕೈಯಲ್ಲೂ ಫೋನ್ ಇದೆ, ಚಿಕ್ಕ ಚಿಕ್ಕ ಮಕ್ಳ ಕೈಯಲ್ಲಿ ಐಪ್ಯಾಡ್ ಇದೆ. ಸೊ ಎಲ್ರಿಗೂ ನಾವು ಏನು ಬೇಕಾದ್ರೂ ಹಾಕ್ಬೋದು, ಅದು ಯಾರಿಗೂ ಗೊತ್ತಾಗಲ್ಲ ಅನ್ನೋ ಒಂದು ಧೈರ್ಯ. ಯಾಕಂದ್ರೆ ಮುಂದೆ ಬಂದು ಹೇಳೋದಕ್ಕಾಗಲ್ಲ, ಹಿಂದೆಯಿಂದ ಯಾರು ಯಾರ ಹೆಸರು ಹಾಕೊಂಡು ಬೇಕಿದ್ರೆ ಯಾರ ಬಗ್ಗೆ ಆದ್ರೂ ಕಮೆಂಟ್ ಮಾಡ್ಬೋದು. ಧೈರ್ಯ ಇದ್ರೆ ಮುಂದೆ ಬಂದು ಮಾಡಬೇಕು. ಬಟ್ ಯಾರದೇ ಫ್ಯಾನ್ಸ್ ಆಗಲಿ, ಈ ಥರದ್ದು ನೆಗೆಟಿವ್, ನಾನು ಆ್ಯಕ್ಚುಲಿ ರಾಗಿಣಿ ಅವ್ರ ತಂಗಿಗೂ, ಕನಿಕಾ ಅವ್ರಿಗೆ, ಅವ್ರ ಸ್ಟುಡಿಯೋದು ಒಂದು ನಂಬರ್ ಇದೆ, ಅದಕ್ಕೆ ಯಾರೋ ಒಬ್ಬ ಒಂದು ಇನ್ನೂರ ಎಂಬತ್ತು ಫೋನ್ ಕಾಲ್ಸ್ ಮಾಡಿದ್ದ. ರೀಸೆಂಟಾಗಿ ಅಶ್ಲೀಲವಾಗಿ ಏನೋ ಫೋಟೋಸ್ ಎಲ್ಲ ಕಳಿಸಿದಾನೆ. ಬಟ್ ನಾವೇನೇ ಮಾಡಿದ್ರೆ ಲೀಗಲ್ ಸಿಸ್ಟಮ್, ಅದನ್ನ ಲೀಗಲ್ ಆಗಿ ಹೋಗ್ಬೇಕು. ಸೊ ನಾನು ಆ, ಮಾತಾಡಿದ್ದೀನಿ, ಇನ್ನೇನು ನಾನು ಕಂಪ್ಲೇಂಟ್ ಕೊಡಬೇಕು ಅದಕ್ಕೋಸ್ಕರ. ಬಟ್ ಏನೇ ಮಾಡಿದ್ರು ಕಾನೂನು ಒಂದು ದಾರಿ ಇದೆ, ಅದ್ರ ಮೂಲಕ ಮಾಡಬೇಕು. ಬಟ್ ಯಾರದೇ ಫ್ಯಾನ್ಸ್ ಆದ್ರೂ ದಯವಿಟ್ಟು ರೆಸ್ಪಾನ್ಸಿಬಲ್ ಆಗಿ.
ಸರ್, ಜೊತೆಗೆ ನಿಮ್ದು ಕರಾವಳಿ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ, ಒಂದು ವಿಭಿನ್ನ ಪಾತ್ರ.
ಕರಾವಳಿ ನೈಂಟಿ ಪರ್ಸೆಂಟ್ ಶೂಟಿಂಗ್ ಮುಗಿಸಿದೀವಿ, ಇನ್ನೊಂದು ಫೈಟ್ ಬಾಕಿ ಇದೆ. ಪೋಸ್ಟ್ ಪ್ರೊಡಕ್ಷನ್ ನಡೀತಿದೆ, ಆಗಲೇ ಡಬ್ಬಿಂಗ್ ನಡೀತಿದೆ. ಸೊ ಇಯರ್ ಎಂಡಲ್ಲಿ, ಆ್ಯಕ್ಚುಲಿ ತುಂಬ ಗ್ಯಾಪ್ ಆಯ್ತು ಒಂದು. ಸೊ ಇಯರ್ ಎಂಡಲ್ಲಿ ಒಳ್ಳೆ ಸಿನಿಮಾಗಳು ಕರಾವಳಿ, ಚೀತಾ, ಮಾಫಿಯಾ ಮೂರು ಬರುತ್ತೆ.
ಸರ್, ಈಗ ಸ್ಟಾರ್ಗಳ ಸಿನಿಮಾಗಳು ಬರಬೇಕು ಅನ್ನೋ ಒಂದು ಬೇಡಿಕೆ, ಯಾಕಂದ್ರೆ ಸಿನಿಮಾಗಳ ಇಂಡಸ್ಟ್ರಿ ಇವಾಗಷ್ಟೇ ಎದ್ದೇಳ್ತಾ ಇದೆ, ಎಲ್ಲರೂ ಬರ್ತಾ ಇದ್ದಾರೆ ಪ್ರೇಕ್ಷಕರ ಥಿಯೇಟರ್ಗೆ.
ಹೌದು ಹೌದು.
ಅದಕ್ಕೆ ಸ್ಟಾರ್ಗಳು ಸಪೋರ್ಟಿವ್ ಆಗಿ ನಿಲ್ಬೇಕು. ವರ್ಷಕ್ಕೆ ಒಂದೆರಡು ಮೂರು ಸಿನಿಮಾ ಮಾಡುವಂತ ಒಂದು ಒಪ್ಪಂದಕ್ಕೆ ನೀವು ಬರಬೇಕಾಗತ್ತೆ. ಸೊ ಏನು?
ಇಲ್ಲ, ಖಂಡಿತವಾಗ್ಲು ಎಲ್ಲರೂ ವರ್ಷಕ್ಕೆ, ನನಗೂ ಆಸೆನೆ ವರ್ಷಕ್ಕೆ ನಾಲ್ಕು ಸಿನಿಮಾ ಮಾಡಬೇಕು ಅಂತ. ಅದನ್ನು ಮಾಡಿದ್ದೀನಿ ಆ, ಮುಂಚೆ. ಬಟ್ ಈಗ ಏನಾಗುತ್ತೆ ಅಂದ್ರೆ, ಈಗ ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಅಲ್ಲಿ ನೀವು ನೋಡ್ತಿದ್ದೀರಾ ಬರ್ತಿರುವಂತ ಕಂಟೆಂಟ್. ನಾವು ಮುಂಚೆ ಹೇಳ್ತಿದ್ವಿ, ನಾವು ಈ ಸ್ಟೇಟ್ ಜೊತೆ, ಆ ಸ್ಟೇಟ್ ಜೊತೆ, ಬೇರೆ ಭಾಷೆಗಳ ಜೊತೆ ಏನೋ ಫೈಟ್ ಮಾಡ್ತಾ ಇದೀವಿ ನಮ್ಮ ಸಿನಿಮಾಗಳನ್ನ ನಿಲ್ಸಕ್ಕೆ ಅಂತ. ಬಟ್ ಇವಾಗ ಇಂಟರ್ನ್ಯಾಷನಲ್ ಕಂಟೆಂಟ್, ನಾನು ಹೇಳ್ದಂಗೆ ಪ್ರತಿಯೊಂದು ಮಗುನು ಯಾವುದೋ ಒಂದು ಕೊರಿಯನ್ ವೆಬ್ ಸೀರೀಸ್ ಡೈಲಾಗ್ ಹೇಳುತ್ತೆ ಚಿಕ್ಕ ಚಿಕ್ಕ ಮಕ್ಕಳು. ಸೊ ನಾವು ಅವ್ರ ಜೊತೆ ಕಂಪೀಟ್ ಮಾಡಬೇಕು. ಸೊ ಆ ಅವ್ರ ಜೊತೆ ಕಂಪೀಟ್ ಮಾಡಬೇಕು ಅಂದಾಗ ಅದಕ್ಕೊಂದು ಸ್ವಲ್ಪ ಸಮಯ ತಗೊಳುತ್ತೆ. ಬಟ್ ನೀವ್ ಹೇಳ್ದಂಗೆ ಆದಷ್ಟು ಹೆಚ್ಚು ಸಿನಿಮಾಗಳು ಮಾಡೋ ಪ್ರಯತ್ನ ಮಾಡ್ತೀನಿ.
ಸರ್, ಈಗ ನೀವು ಈ ಸಿನಿಮಾಗೆ ಬಂದು ಸಪೋರ್ಟ್ ಮಾಡಿದ್ದೀರಾ, ಅದು ಚೆನ್ನಾಗಿ ಆಗ್ತಿದೆ, ಆಡಿಯನ್ಸ್ ಆಗಿ ಬಂದಿದ್ದೀರಾ, ಸೊ ಅದು ಗ್ರೇಟ್ ಅಲ್ವಾ ಸರ್?
ನಾನೊಬ್ಬ ಆಡಿಯನ್ಸ್ ಆಗಿ ಬಂದಿದ್ದೀನಿ ಖಂಡಿತವಾಗಿ.
ಅಂದ್ರೆ ಬಂದು ಇಲ್ಲಿ ಮೀಡಿಯಾಗಳಿಗೆ ಒಂದು ರೆಸ್ಪಾಂಡ್ ಮಾಡೋದು.
ಮತ್ತಷ್ಟು ಬೂಸ್ಟ್ ಆಗುತ್ತೆ ಸಿನಿಮಾಗೆ. ಸೊ ನಿಮ್ ಸಿನಿಮಾಗೂ ಕೂಡ ಬೇರೆಯವ್ರು ಈ ತರ ಸಪೋರ್ಟ್ ಮಾಡ್ಬೇಕು ಅನ್ನೋದು ಜಾಸ್ತಿ ಆಗ್ಬೇಕು.
ಹಾ, ಬರ್ಬೇಕು ದಯವಿಟ್ಟು.
ಇಂಥ
ಯಾಕಂದ್ರೆ ನೀವು
ಹೌದಂದ್ರೆ ಆ
ಬೆಳವಣಿಗೆಗಳು ಕನ್ನಡ
ಹೋದ್ ವರ್ಷ ಒಳ್ಳೊಳ್ಳೆ
ಒಂದು
ಇಂಡಸ್ಟ್ರಿ ಕಮ್ಮಿ.
ಸಿನಿಮಾಗಳು ಕೊಟ್ಟಿದ್ರಿ, ಜೆಂಟಲ್ ಮ್ಯಾನ್ ಅಂತೆ, ಇನ್ಸ್ಪೆಕ್ಟರ್ ವಿಕ್ರಮ್ ಅಂತೆ, ಎಲ್ಲ ತುಂಬಾ ಒಳ್ಳೆ ಸಿನಿಮಾಗಳು. ಸೊ ಅವಾಗ ಈ ಈ ತರ ಇನ್ನೊಂದಷ್ಟು ಸಪೋರ್ಟ್ ಸಿಕ್ಕಿದ್ರೆ ಇನ್ನಷ್ಟು ಅದು ಚೆನ್ನಾಗ್ ಆಗ್ತಾ ಇತ್ತು.
ಅದೇ ನಾವು ಆಸೆ ಪಡ್ಬೋದು ಅಷ್ಟೇ. ನಾವು ಮಾಡ್ತೀವಿ ಅಂತ ಎಲ್ಲರೂ ಅದನ್ನೇ ಮಾಡ್ಬೇಕು ಅಂತ ಡಿಮ್ಯಾಂಡ್ ಮಾಡೋದ್ ಕಷ್ಟ. ಆಸೆ ಪಡ್ಬೋದು, ರಿಕ್ವೆಸ್ಟ್ ಮಾಡ್ಬೋದು, ಎಲ್ಲರೂ ಬಂದು ನಿಂತ್ಕೊಳ್ಳಿ ಇಂಡಸ್ಟ್ರಿಗೆ.
ಯಾರಿಗೆ ಕೊಡಲಿ?
ಯಾವುದೇ ಸಿನಿಮಾ ಆಗಲಿ, ಒಬ್ಬನೇ ಅಂತ ಅಲ್ಲ, ಯಾವುದೇ ಒಳ್ಳೆ ಸಿನಿಮಾ ಬಂದಾಗ ನಾವೆಲ್ಲರೂ ಜೊತೆಗೆ ನಿಂತಾಗ ಅದು ಇಂಡಸ್ಟ್ರಿಗೂ ಒಳ್ಳೆ ಬೆಳವಣಿಗೆ ಅಂತ ಜನಕ್ಕೆ ಅನಿಸುತ್ತೆ.
ಅಕ್ಕ, ಸ್ವಲ್ಪ ಆ ಕಡೆ ಇರಕ್ಕ, ರೈಟ್ ಹ್ಯಾಂಡ್ಲೇ ಇರು.
ಆ ಜನಕ್ಕೂ ಬಂದು ಸಿನಿಮಾ ನೋಡೋದಕ್ಕೆ ಅದು ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಸೊ ಡಿಮ್ಯಾಂಡ್ ಮಾಡೋದಕ್ಕಾಗಲ್ಲ, ಬಟ್ ಎಲ್ಲರೂ ಜೊತೆಗೆ ನಿಂತ್ರೆ ಸಂತೋಷ.
Thank you.
Thank you.
Thank
Thank you, sir. Thank you so much.